ಕಾಂಗ್ರೆಸ್ ಕ್ಲೈಮ್ಯಾಕ್ಸ್ ನಾವು ನೋಡ್ತಾ ಇದ್ದೀವಿ, ಏನೇನಾಯಿತು ಅಂತ ಹೇಳಿ. ಇವತ್ತು ಶಾಸಕಾಂಗ ಸಭೆಯನ್ನ ಕರೆದಿದ್ರು. ಈ ಸಭೆ ಬಗ್ಗೆ ಸಾಕಷ್ಟು ವಿವರಗಳನ್ನ Siddaramaiah ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಪ್ರಮುಖವಾಗಿ BJP ಯಿಂದ ಕಾಂಗ್ರೆಸ್ನ ಶಾಸಕರಿಗೆ ಕೋಟಿ ಕೋಟಿ ರೂಪಾಯಿಗಳ ಆಮಿಷ ಒಡ್ಡಲಾಗ್ತಾ ಇತ್ತು. ಹೇಗಾದ್ರೂ ಮಾಡಿ ಸರ್ಕಾರವನ್ನ ಅತಂತ್ರ ಮಾಡಬೇಕು, ಬೀಳಿಸಬೇಕು ಅಂತ ಹೇಳಿ BJP ಆಸೆ ಆಮಿಷ 50 ಕೋಟಿ, 25 ಕೋಟಿ, 100 ಕೋಟಿ ಆಮಿಷ ಒಡ್ತಾ ಇದ್ದಾರೆ. ಮಂತ್ರಿಗಿರಿ ಆಮಿಷವನ್ನು ಕೂಡ ಇವರು ಒಡ್ಡಿದ್ದಾರೆ ಅಂತ ಹೇಳಿ ವಿಧಾನಸೌಧದಲ್ಲಿ ಮಾಜಿ ಸಿಎಂ Siddaramaiah ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ದುಡ್ಡು ತಗೊಳ್ಳಿ, ದುಡ್ಡು ತಗೊಳ್ಳಿ ಅಂತ ಬ್ಯಾಗಲ್ಲೇ ತಂದೆಲ್ಲ ಕೊಡ್ತಾ ಇದ್ರು, ಆಮಿಷವನ್ನ ಹೊಡ್ತಾ ಇದ್ರು. ಇದರ ಹೊರತಾಗಿಯೂ ಕೂಡ ನಮ್ಮ ಶಾಸಕರು ಅದಕ್ಕೆ ಬಗ್ಗಿಲ್ಲ. ಮೋದಿ ಚೌಕಿದಾರ್ ಪಾರ್ಟಿಯಲ್ಲಿ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೂಡ ಅವ್ರು ಹೇಳಿದ್ದಾರೆ.
ರಾಜಕಾರಣ ಅಂತಂದ್ರೆ ಇವ್ರು ಅವ್ರ ಹಿಂಸೆ ಕೊಡ್ತಾವ್ರಲ್ರಿ. ಏನ್ ಬ್ಯಾಗ್ ಹಿಡ್ಕ ಬಂದು ತಗೋ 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 ಅಂತವ್ರಲ್ಲ, ಏನದು ತಪ್ಪಿಸ್ಕೋಬೇಕಲ್ಲ ಮರ. ಅದರಿಂದ ಕೇಳಪ್ಪ, ನಾವು ನಮ್ಮ MLAಗಳು ಯಾರು ಕೂಡ ಹೋಗಲ್ಲ, ದುಡ್ಡಿಗೆ ಬಲಿಯಾಗಲ್ಲ. ಆದರೂ ಮುನ್ನೆಚ್ಚರಿಕೆ ಕ್ರಮವಾಗಿ no, we are not afraid of any lotus operation. ಈ ಲೋಟಸ್ ಆಪರೇಷನ್ ಅನ್ನೋದು ಇದೆಯಲ್ಲ, ಈ ಪದ ಯಾವಾಗ ಬೆಳಕಿಗೆ ಬಂದದ್ ಗೊತ್ತಾ ನಿಮಗೆ? ಯಾವಾಗ ಚಾಲ್ತಿ ಬಂತು? ಯಾವಾಗ ಚಾಲ್ತಿ ಬತ್ರಿ ಇದು? ಯಾವಾಗ ಚಾಲ್ತಿ ಬತ್ರಿ? ಇಷ್ಟು Mister Yeddyurappa when he became the chief minister in 2008, ಈ ಲೋಟಸ್ ಆಪರೇಷನ್ ಅನ್ನೋದು ಪದ ಬಳಕೆಗೆ ಬಂತು. ಅಲ್ಲಿವರೆಗೆ ಇರಲೇ ಇಲ್ಲ. ಇಂಥ ಲಫಂಗ ರಾಜಕಾರಣ ಶುರುವಾದದ್ದೇ ಈಗ. ಈ ವಿಶೇಷ ಸಭೆ ಕರೆದದ್ದು ಯಾಕಪ್ಪ ಅಂತಂದ್ರೆ, ಮಾಧ್ಯಮದಲ್ಲಿ ಪ್ರತಿನಿತ್ಯ ಈ ಸಮ್ಮಿಶ್ರ ಸರ್ಕಾರ ಇವತ್ತು ಬಿದ್ದೋಯ್ತದೆ, ನಾಳೆ ಬಿದ್ದೋಯ್ತದೆ, ಬಾಂಬೆಗೆ 14 ಜನ MLAಗಳು ಹೊಂಟೋಗ್ಬಿಟ್ಟಿದ್ದಾರೆ, ಕೆಲವರು ದಾರಿನಲ್ಲಿದ್ದಾರೆ, ಕೆಲವರು ಅಲ್ಲೆಲ್ಲ ಉಳ್ಕೊಂಡಿದ್ದಾರೆ, ಕೆಲವರು ಅಲ್ಲಿ ಉಳ್ಕೊಂಡಿದ್ದಾರೆ ಅಂತ ಈ ಥರ ಎಲ್ಲ ಪ್ರತಿದಿನ ಬರ್ತಾ ಇದೆ. ಅದಕ್ಕೆ ನಾವು ಎಲ್ಲರೂ ಕೂಡ ಹೇಳ್ತಾ ಬರ್ತಿದ್ದೆವು, ಇದೆಲ್ಲ ಸುಳ್ಳು, ಯಾವ MLAಗಳು ಕೂಡ BJP ಜೊತೆ ಹೋಗಿಲ್ಲ, BJPಯವರೇ ಇದನ್ನ ಹುಟ್ಟಾಕ್ತಾ ಇದ್ದಾರೆ, BJPಯವರೇ ತಪ್ಪು ಮಾಹಿತಿಗಳನ್ನ ಮಾಧ್ಯಮದವರಿಗೆ ಕೊಡ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದರು. ಈಗ ಅದು ಬಹುತೇಕ ಸತ್ಯ ಆಗಿದೆ. ಯಾಕಂದ್ರೆ ಇವ್ರು 4 ಜನ ಬಿಟ್ಟು ಇನ್ನು ಬಾಕಿ ಎಲ್ಲ MLAಗಳು ಕೂಡ ಇವತ್ತು ಅಟೆಂಡ್ ಆಗಿದ್ರು. All 76 MLAs.
MLCs, MPಗಳು, ರಾಜ್ಯಸಭಾ ಅವ್ರು ಬಿಟ್ಬಿಡಿ, MLAಗಳು out of 80 of our party MLAs, 76 were present, physically present, physically present. ಅದರರ್ಥ 14 ಜನ ಹೊಂಟೋಗವ್ರೆ ಅಲ್ಲಿ. 10 ಜನ, 81 ಅಂದರೆ ಒಬ್ಬರು ಆಂಗ್ಲೋ ಇಂಡಿಯನ್ ಸೇರಿ 81, 77 Anglo Indian.
81 Anglo Indian.
Vote. ಈ ವಿಶೇಷ ಸಭೆ ಕರೆದದ್ದು ಯಾಕೆ? ರೆಸಾರ್ಟ್ ರಾಜಕಾರಣ ಅಂತಂದ್ರೆ ಇವ್ರು ಅವ್ರ ಹಿಂಸೆ ಕೊಡ್ತಾವ್ರಲ್ರಿ. ಏನ್ ಬ್ಯಾಗ್ ಹಿಡ್ಕ ಬಂದು ತಗೋ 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 ಅಂತವ್ರಲ್ಲ, ಏನದು ತಪ್ಪಿಸ್ಕೋಬೇಕಲ್ಲ ಮರಯ. ಅದರಿಂದ ಏ ಕೇಳಪ್ಪ, ನಾವು ನಮ್ಮ MLAಗಳು ಯಾರು ಕೂಡ ಹೋಗಲ್ಲ, ದುಡ್ಡಿಗೆ ಬಲಿಯಾಗಲ್ಲ. ಆದರೂ ಮುನ್ನೆಚ್ಚರಿಕೆ ಕ್ರಮವಾಗಿ no, we are not afraid of any lotus operation. ಈ ಲೋಟಸ್ ಆಪರೇಷನ್ ಅನ್ನೋದು ಇದೆಯಲ್ಲ, ಈ ಪದ ಯಾವಾಗ ಬೆಳಕಿಗೆ ಬಂದದ್ ಗೊತ್ತಾ ನಿಮಗೆ? ಯಾವಾಗ ಚಾಲ್ತಿ ಬಂತು? ಏ ಯಾವಾಗ ಚಾಲ್ತಿ ಬತ್ರಿ ಇದು? ಯಾವಾಗ ಚಾಲ್ತಿ ಬತ್ರಿ? ಇಷ್ಟು Mister Yeddyurappa, when he became the chief minister in 2008, ಈ ಲೋಟಸ್ ಆಪರೇಷನ್ ಅನ್ನೋದು ಪದ ಬಳಕೆಗೆ ಬಂತು. ಅಲ್ಲಿವರೆಗೆ ಇರಲೇ ಇಲ್ಲ. ಇಂಥ ಲಫಂಗ ರಾಜಕಾರಣ ಶುರುವಾದದ್ದೇ ಈಗ. ನಾವು ಕೂಡ ನಮ್ಮ ಎಲ್ಲ MLAಗಳು ಕೂಡ, ಎಲ್ಲ MLAಗಳು ಕೂಡ, ಪಾರ್ಲಿಮೆಂಟ್ ಸದಸ್ಯರುಗಳು ಕೂಡ, ಮಂತ್ರಿಗಳು ಕೂಡ, ನಾವು ಕೂಡ ಒಂದ್ ಕಡೆ ಒಟ್ಟಿಗೆ ಇರ್ತೀವಿ. ಆಹಾ. ಆ ಎಷ್ಟು ದಿನ ಅಗತ್ಯ ಇದೆ ಅಷ್ಟು ದಿನ ಇರ್ತೀವಿ. ಪಾರ್ಟಿ ವಿಚಾರ ಚರ್ಚೆ ಮಾಡಬೇಕು. ಒಂದು ಈ ಆನ್ಸ್ಲಾಟ್ ಬೈ BJP ಇದೆಯಲ್ಲ, ತಪ್ಪಿಸ್ಕೋಬೇಕಲ್ಲಪ್ಪ. ನಾನು ಕೇಳ್ರಿ, ಇಲ್ಲಿ ಬರಗಾಲ ಇದೆ, ಅದಕ್ಕೋಸ್ಕರ ಅದನ್ನು ಚರ್ಚೆ ಮಾಡಬೇಕು. ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ಬಗ್ಗೆ ಆಕ್ಚುಲಿ ನಾವು ಕರಿಬೇಕಾಗಿದ್ದದು ಲೆಜಿಸ್ಲೇಟಿವ್ ಪಾರ್ಟಿ MLAಗಳ ಅಭಿಪ್ರಾಯ ಎಲ್ಲ ಕೇಳಬೇಕು, ಪಾರ್ಲಿಮೆಂಟ್ ಎಲೆಕ್ಷನ್ ಪ್ರಿಪ್ರೇಷನ್ ಬಗ್ಗೆ ಎಲ್ಲ ಮಾಡಬೇಕು ಅಂತ ನಾವು ಇದ್ದದ್ದು ಉದ್ದೇಶ. One is Mister Ramesh Jarkiholi, the another is Mahesh Kumatalli from Athani constituency. ಇವರಿಬ್ರು ಏನು ಹೇಳಿಲ್ಲ. ನಾನು ಏನು ಉಮೇಶ್ ಜಾಧವ್ ಮತ್ತು ನಾಗೇಂದ್ರ ಅವರು ಅದನ್ನು ವೆರಿಫೈ ಮಾಡ್ತೀವಿ ಮತ್ತೆ ಇನ್ನೊಂದು ಸಾರಿ. ಅವ್ರ ಪತ್ರ ಜೆನ್ಯೂನ್ ಆಗಿದೆಯಾ ಇಲ್ವಾ, ಜೆನ್ಯೂನ್ ಕಾರಣಕ್ಕೋಸ್ಕರ ಅವ್ರು ಬರದೇ ಇಲ್ವಾ ಇಲ್ಲ ಅನ್ನೋದು ಕೂಡ ವೆರಿಫೈ ಮಾಡ್ತೀವಿ. ಆಮೇಲೆ ನಾಗೇಂದ್ರ ಅವ್ರ ಸ್ಟೇಟ್ಮೆಂಟ್ನು ಕೂಡ ವೆರಿಫೈ ಮಾಡ್ತೀವಿ.
ಇದಾದ್ಮೇಲೆ ಇನ್ನಿಬ್ರು, ಇವ್ರು ನಾಲ್ಕು ಜನಕ್ಕೂ ಕೂಡ ಒಂದು ಅವರ ಎಕ್ಸ್ಪ್ಲನೇಷನ್, ಅಬ್ಸೆಂಟ್ ಆಗಿರೋದಕ್ಕೆ ಎಕ್ಸ್ಪ್ಲನೇಷನ್ ಕೇಳಿ ನಾನು ನೋಟಿಸ್ ಕೂಡ ಕೊಡ್ತೀನಿ. As a leader of the legislature party, I am issuing notices to these absentees.